ಇವತ್ತಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಜನ ಕೇವಲವಾಗಿ ನೋಡುವಂತಹ ಪರಿಸ್ಥಿತಿಗೆ ತಲುಪಿದೆ. ಈ ಮಧ್ಯೆ ರೈತರೊಬ್ಬರು ತಮ್ಮ ಊರಿನ ಶಾಲೆ ಉಳಿಸೋದಕ್ಕೆ ಏನ್ ಮಾಡಿದ್ದಾರೆ ಗೊತ್ತಾ? ಎಲ್ಲಿದೆ ನೋಡಿ.
ಕಣ್ಮರೆಯಾಗುತ್ತಿರುವ ಸರ್ಕಾರಿ ಶಾಲೆಗೆ ರೈತನ ಆಸರೆ. ಸ್ವಂತ ಹಣದಲ್ಲಿ ಶಾಲೆಗೆ ಕೊಠಡಿ ನಿರ್ಮಿಸಿಕೊಟ್ಟ ರೈತ. ಹೀಗೆ ಹೈಟೆಕ್ ಆಗಿ ಕಾಣ್ತಿರೋ ಶಾಲಾ ಕೊಠಡಿ ನೋಡ್ತಿದ್ರೆ ಇದ್ಯಾವುದೋ ಖಾಸಗಿ ಶಾಲೆ ಅನ್ಕೊಂಡ್ರ? ಆದ್ರಿದು ಖಾಸಗಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ. ರೈತರೊಬ್ಬರು ತಮ್ಮ ಸ್ವಂತ ಹಣದಲ್ಲಿ ಸರ್ಕಾರಿ ಶಾಲೆಯನ್ನ ಹೈಟೆಕ್ಗೊಳಿಸಿದ್ದಾರೆ. Tumkur ಜಿಲ್ಲೆಯ ಗುಬ್ಬಿ ತಾಲೂಕಿನ ಚಿಕ್ಕಚಿಂಗಾವಿ ಗ್ರಾಮದ ರೈತ ಪ್ರಕಾಶ್ ಎಂಬುವರು ಈ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ತಮ್ಮ ಊರಿನಲ್ಲಿದ್ದ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಕೊಠಡಿ ಇಲ್ಲದೆ ಮಕ್ಕಳು ಶಾಲೆಗೆ ಬರಲು ಹಿಂದೇಟು ಹಾಕ್ತಿದ್ರು. ಇದರಿಂದ ಮನಸ್ಸಿಗೆ ಬೇಸರ ಮಾಡಿಕೊಂಡ ರೈತ ಪ್ರಕಾಶ್ ಇದೀಗ ಶಾಲೆಯನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಬರೋಬ್ಬರಿ 10 ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ತಮ್ಮೂರಿನ ಸರ್ಕಾರಿ ಶಾಲೆಗೆ ಹೈಟೆಕ್ ಶಾಲಾ ಕೊಠಡಿ ಕಟ್ಟಿಸಿಕೊಟ್ಟಿದ್ದಾರೆ.
ಶಿಕ್ಷಣ ವಂಚಿತರಾಗಲೇಬಾರದು ಅಂತ ನಾನು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಓದಿ, ಇವತ್ತು ಗ್ರಾಮೀಣ ಪ್ರದೇಶದಿಂದ ಓದಂತಾರೆ HK IAS ಆಗಿರ್ತ ಅಧಿಕಾರಿಗಳಾಗಿರ್ತಕ್ಕಂಥದ್ದಿದೆ. ನಾವೆಲ್ಲ ಇವತ್ತು ಹಳ್ಳಿನಲ್ಲೇ ಓದಿ ಇವತ್ತು ನಾನು ಆರ್ಥಿಕವಾಗಿ ಆಗಲಿ ಯಾವುದೇ ವಿಚಾರದಾಗಲಿ ನಾನು ಕುಗ್ಗಿಲ್ಲ. ನನಗೆ ನನ್ನ ಆಸೆ ಏನು ಅಂದ್ರೆ ಶಿಕ್ಷಣ ವಂಚಿತರಾಗಬಾರದು. ಎಲ್ಲೋ ಒಂದ್ ಕಡೆ ಈಗ ಕಾನ್ವೆಂಟ್ಗಳಿದೆ, ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಯಾಕೆ ಕೊಡಬೇಕು ಲಕ್ಷಾಂತರ ರೂಪಾಯಿ? ಅವ್ವ ಕೂಲಿ ಮಾಡ್ತಾಳೆ, ಅಪ್ಪ ಕೂಲಿ ಮಾಡ್ತಾರೆ, ಅದು ಕಾನ್ವೆಂಟ್ ಸೇರಿಸ್ತಾರೆ. ಆ ಸ್ಥಿತಿ ಬರಬಾರ್ದು.
ಇದು ಈ ಶಾಲೆಯಲ್ಲಿ ಕೇವಲ 10 ಮಕ್ಕಳಿದ್ದು ಇದೀಗ 20ಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿದ್ದಾರೆ. ಯಾಕಂದ್ರೆ ಶಾಲಾ ಆವರಣದಲ್ಲಿ ಉತ್ತಮವಾದ ಶೌಚಾಲಯ, High tech Compound ನಿರ್ಮಿಸಲಾಗಿದೆ. ತಮ್ಮ ಗ್ರಾಮದ ಬಡವರ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗ್ಲಿ ಅನ್ನೋದು ರೈತ ಪ್ರಕಾಶ್ ಅವರ ಕನಸಾಗಿದೆ.
ಸರ್ಕಾರಿ ಶಾಲೆ ಓದಿದವರು ನಾನು ಕಂಡಂಗೆ ಇವತ್ತು ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ಮೇಷ್ಟ್ರಾಗಿದ್ದಾರೆ, DC ಆಗಿದ್ದಾರೆ. ನಾನು ನಮ್ಮ ಮಾನೋಳಿ ಶಾಲೆ ಓದಿರ್ತಕ್ಕಂಥ ಸರ್ಕಾರಿ ಶಾಲೆ ಇವತ್ತು DC ಆಗಿದ್ದಾರೆ. ನಮ್ಮ ನಿರ್ಮಲಾ ಸ್ವಾಮೀಜಿ ಹೇಳ್ಬಾರ್ದು, ಮಾನೋಳಿ ಶಾಲೆನೇ ಓದಿದ್ದು. ಇವತ್ತವರು ಆ ಉನ್ನತ ಸ್ಥಾನದಾಗಿಲ್ವಾ? ಅದಕ್ಕೆ ಶಿಕ್ಷಣದಲ್ಲಿ ಸರ್ಕಾರಿ ಶಾಲೆ ಚಂದ ಅಂತಕ್ಕಂಥದ್ದು ನನ್ನ ಆಸೆ.
ರೈತ ಪ್ರಕಾಶ್ ಅವರ ಉತ್ತಮ ಕೆಲಸಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಯ ಭರಪೂರವೇ ಹರಿದು ಬಂದಿದೆ. ಜೊತೆಗೆ ಶಾಲೆಯ ಯಾವುದೇ ಮೂಲೆಯಲ್ಲೂ ತಮ್ಮ ಹೆಸರಾಗಲಿ ಕುಟುಂಬದವರ ಹೆಸರು ಹಾಕಿಸದೆ ಪ್ರಕಾಶ್ ಮಾದರಿಯಾಗಿದ್ದಾರೆ. Jagadish Machakatta, Republic Kannada, Tumkur.
ಇವತ್ತಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಜನ ಕೇವಲವಾಗಿ ನೋಡುವಂತಹ ಪರಿಸ್ಥಿತಿಗೆ ತಲುಪಿದೆ. ಈ ಮಧ್ಯೆ ರೈತರೊಬ್ಬರು ತಮ್ಮ ಊರಿನ ಶಾಲೆ ಉಳಿಸೋದಕ್ಕೆ ಏನ್ ಮಾಡಿದ್ದಾರೆ ಗೊತ್ತಾ? ಎಲ್ಲಿದೆ ನೋಡಿ.
ಕಣ್ಮರೆಯಾಗುತ್ತಿರುವ ಸರ್ಕಾರಿ ಶಾಲೆಗೆ ರೈತನ ಆಸರೆ. ಸ್ವಂತ ಹಣದಲ್ಲಿ ಶಾಲೆಗೆ ಕೊಠಡಿ ನಿರ್ಮಿಸಿಕೊಟ್ಟ ರೈತ. ಹೀಗೆ ಹೈಟೆಕ್ ಆಗಿ ಕಾಣ್ತಿರೋ ಶಾಲಾ ಕೊಠಡಿ ನೋಡ್ತಿದ್ರೆ ಇದ್ಯಾವುದು ಖಾಸಗಿ ಶಾಲೆ ಅನ್ಕೊಂಡ್ರ? ಆದ್ರಿದು ಖಾಸಗಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ. ರೈತರೊಬ್ಬರು ತಮ್ಮ ಸ್ವಂತ ಹಣದಲ್ಲಿ ಸರ್ಕಾರಿ ಶಾಲೆಯನ್ನ ಹೈಟೆಕ್ಗೊಳಿಸಿದ್ದಾರೆ. Tumkur ಜಿಲ್ಲೆಯ ಗುಬ್ಬಿ ತಾಲೂಕಿನ ಚಿಕ್ಕಚಿಂಗಾವಿ ಗ್ರಾಮದ ರೈತ ಪ್ರಕಾಶ್ ಎಂಬುವರು ಈ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ತಮ್ಮ ಊರಿನಲ್ಲಿದ್ದ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಕೊಠಡಿ ಇಲ್ಲದೆ ಮಕ್ಕಳು ಶಾಲೆಗೆ ಬರಲು ಹಿಂದೇಟು ಹಾಕ್ತಿದ್ರು. ಇದರಿಂದ ಮನಸ್ಸಿಗೆ ಬೇಸರ ಮಾಡಿಕೊಂಡ ರೈತ ಪ್ರಕಾಶ್ ಇದೀಗ ಶಾಲೆಯನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಬರೋಬ್ಬರಿ 10 ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ತಮ್ಮೂರಿನ ಸರ್ಕಾರಿ ಶಾಲೆಗೆ ಹೈಟೆಕ್ ಶಾಲಾ ಕೊಠಡಿ ಕಟ್ಟಿಸಿಕೊಟ್ಟಿದ್ದಾರೆ.
ಶಿಕ್ಷಣ ವಂಚಿತರಾಗಲೇಬಾರದು ಅಂತ ನಾನು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಓದಿ, ಇವತ್ತು ಗ್ರಾಮೀಣ ಪ್ರದೇಶದಿಂದ ಓದಂತಾರೆ HK IAS ಆಗಿರ್ತ ಅಧಿಕಾರಿಗಳಾಗಿರ್ತಕ್ಕಂಥದ್ದಿದೆ. ನಾವೆಲ್ಲ ಇವತ್ತು ಹಳ್ಳಿನಲ್ಲೇ ಓದಿ ಇವತ್ತು ನಾನು ಆರ್ಥಿಕವಾಗಿ ಆಗಲಿ ಯಾವುದೇ ವಿಚಾರದಾಗಲಿ ನಾನು ಕುಗ್ಗಿಲ್ಲ. ನನಗೆ ನನ್ನ ಆಸೆ ಏನು ಅಂದ್ರೆ ಶಿಕ್ಷಣ ವಂಚಿತರಾಗಬಾರ್ದು. ಎಲ್ಲೋ ಒಂದ್ ಕಡೆ ಈಗ ಕಾನ್ವೆಂಟ್ಗಳಿದೆ, ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಯಾಕೆ ಕೊಡ್ಬೇಕು ಲಕ್ಷಾಂತರ ರೂಪಾಯಿ? ಅವ್ವ ಕೂಲಿ ಮಾಡ್ತಾಳೆ, ಅಪ್ಪ ಕೂಲಿ ಮಾಡ್ತಾರೆ, ಅದು ಕಾನ್ವೆಂಟ್ ಸೇರಿಸ್ತಾರೆ. ಆ ಸ್ಥಿತಿ ಬರಬಾರ್ದು.
ಇನ್ನು ಈ ಶಾಲೆಯಲ್ಲಿ ಕೇವಲ 10 ಮಕ್ಕಳಿದ್ದು ಇದೀಗ 20ಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿದ್ದಾರೆ. ಯಾಕಂದ್ರೆ ಶಾಲಾ ಆವರಣದಲ್ಲಿ ಉತ್ತಮವಾದ ಶೌಚಾಲಯ, High Tech Compound ನಿರ್ಮಿಸಲಾಗಿದೆ. ತಮ್ಮ ಗ್ರಾಮದ ಬಡವರ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಲಿ ಅನ್ನೋದು ರೈತ ಪ್ರಕಾಶ್ ಅವರ ಕನಸಾಗಿದೆ.
ಸರ್ಕಾರಿ ಶಾಲೆ ಓದಿದವರು ನಾನು ಕಂಡಂಗೆ ಇವತ್ತು ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ಮೇಷ್ಟ್ರಾಗಿದ್ದಾರೆ, DC ಆಗಿದ್ದಾರೆ. ನಾನು ನಮ್ಮ ಮೌನಳ್ಳಿ ಶಾಲೆ ಓದಿರ್ತಕ್ಕಂಥ ಸರ್ಕಾರಿ ಶಾಲೆ ಇವತ್ತು DC ಆಗಿದ್ದಾರೆ. ನಮ್ಮ ನಿರ್ಮಲಾ ಸ್ವಾಮೀಜಿ ಹೇಳ್ಬಾರ್ದು, ಮಾವನಹಳ್ಳಿ ಶಾಲೆನೇ ಓದಿದ್ದು. ಇವತ್ತು ಅವರು ಆ ಉನ್ನತ ಸ್ಥಾನದಾಗಿಲ್ವಾ? ಅದಕ್ಕೆ ಶಿಕ್ಷಣದಲ್ಲಿ ಸರ್ಕಾರಿ ಶಾಲೆ ಚಂದ ಅಂತಕ್ಕಂಥದ್ದು ನನ್ನ ಆಸೆ.
ರೈತ ಪ್ರಕಾಶ್ ಅವರ ಉತ್ತಮ ಕೆಲಸಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಯ ಭರಪೂರವೇ ಹರಿದು ಬಂದಿದೆ. ಜೊತೆಗೆ ಶಾಲೆಯ ಯಾವುದೇ ಮೂಲೆಯಲ್ಲೂ ತಮ್ಮ ಹೆಸರಾಗಲಿ ಕುಟುಂಬದವರ ಹೆಸರು ಹಾಕಿಸದೆ ಪ್ರಕಾಶ್ ಮಾದರಿಯಾಗಿದ್ದಾರೆ. ಜಗದೀಶ್ ಮಾಚಕಟ್ಟ, Republic Kannada, Tumkur.
ಇವತ್ತಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಜನ ಕೇವಲವಾಗಿ ನೋಡುವಂತಹ ಪರಿಸ್ಥಿತಿಗೆ ತಲುಪಿದೆ. ಈ ಮಧ್ಯೆ ರೈತರೊಬ್ಬರು ತಮ್ಮ ಊರಿನ ಶಾಲೆ ಉಳಿಸೋದಕ್ಕೆ ಏನ್ ಮಾಡಿದ್ದಾರೆ ಗೊತ್ತಾ? ಎಲ್ಲಿದೆ ನೋಡಿ.
ಕಣ್ಮರೆಯಾಗುತ್ತಿರುವ ಸರ್ಕಾರಿ ಶಾಲೆಗೆ ರೈತನ ಆಸರೆ. ಸ್ವಂತ ಹಣದಲ್ಲಿ ಶಾಲೆಗೆ ಕೊಠಡಿ ನಿರ್ಮಿಸಿಕೊಟ್ಟ ರೈತ. ಹೀಗೆ ಹೈಟೆಕ್ ಆಗಿ ಕಾಣ್ತಿರೋ ಶಾಲಾ ಕೊಠಡಿ ನೋಡ್ತಿದ್ರೆ ಇದ್ಯಾವುದು ಖಾಸಗಿ ಶಾಲೆ ಅನ್ಕೊಂಡ್ರ? ಆದ್ರಿದು ಖಾಸಗಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ. ರೈತರೊಬ್ಬರು ತಮ್ಮ ಸ್ವಂತ ಹಣದಲ್ಲಿ ಸರ್ಕಾರಿ ಶಾಲೆಯನ್ನ ಹೈಟೆಕ್ಗೊಳಿಸಿದ್ದಾರೆ.
Tumkur ಜಿಲ್ಲೆಯ ಗುಬ್ಬಿ ತಾಲೂಕಿನ ಚಿಕ್ಕಚಿಂಗಾವಿ ಗ್ರಾಮದ ರೈತ ಪ್ರಕಾಶ್ ಎಂಬುವರು ಈ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ತಮ್ಮ ಊರಿನಲ್ಲಿದ್ದ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಕೊಠಡಿ ಇಲ್ಲದೆ ಮಕ್ಕಳು ಶಾಲೆಗೆ ಬರಲು ಹಿಂದೇಟು ಹಾಕ್ತಿದ್ರು. ಇದರಿಂದ ಮನಸ್ಸಿಗೆ ಬೇಸರ ಮಾಡಿಕೊಂಡ ರೈತ ಪ್ರಕಾಶ್ ಇದೀಗ ಶಾಲೆಯನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಬರೋಬ್ಬರಿ 10 ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ತಮ್ಮೂರಿನ ಸರ್ಕಾರಿ ಶಾಲೆಗೆ ಹೈಟೆಕ್ ಶಾಲಾ ಕೊಠಡಿ ಕಟ್ಟಿಸಿಕೊಟ್ಟಿದ್ದಾರೆ.
ಶಿಕ್ಷಣ ವಂಚಿತರಾಗಲೇಬಾರದು ಅಂತ ನಾನು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಓದಿ, ಇವತ್ತು ಗ್ರಾಮೀಣ ಪ್ರದೇಶದಿಂದ ಓದಂತಾರೆ HK IAS ಆಗಿರ್ತ ಅಧಿಕಾರಿಗಳಾಗಿರ್ತಕ್ಕಂಥದ್ದಿದೆ. ನಾವೆಲ್ಲ ಇವತ್ತು ಹಳ್ಳಿನಲ್ಲೇ ಓದಿ ಇವತ್ತು ನಾನು ಆರ್ಥಿಕವಾಗಿ ಆಗಲಿ ಯಾವುದೇ ವಿಚಾರದಾಗಲಿ ನಾನು ಕುಗ್ಗಿಲ್ಲ. ನನಗೆ ನನ್ನ ಆಸೆ ಏನು ಅಂದ್ರೆ ಶಿಕ್ಷಣ ವಂಚಿತರಾಗಬಾರ್ದು. ಎಲ್ಲೋ ಒಂದ್ ಕಡೆ ಈಗ ಕಾನ್ವೆಂಟ್ಗಳಿದೆ, ಲಕ್ಷಾಂತರ ರೂಪಾಯಿ ಕೊಡ್ತಾರೆ. ಯಾಕೆ ಕೊಡಬೇಕು ಲಕ್ಷಾಂತರ ರೂಪಾಯಿ? ಅವ್ವ ಕೂಲಿ ಮಾಡ್ತಾಳೆ, ಅಪ್ಪ ಕೂಲಿ ಮಾಡ್ತಾರೆ, ಅದು ಕಾನ್ವೆಂಟ್ ಸೇರಿಸ್ತಾರೆ. ಆ ಸ್ಥಿತಿ ಬರಬಾರ್ದು.
ಇದು ಈ ಶಾಲೆಯಲ್ಲಿ ಕೇವಲ 10 ಮಕ್ಕಳಿದ್ದು ಇದೀಗ 20ಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿದ್ದಾರೆ. ಯಾಕಂದ್ರೆ ಶಾಲಾ ಆವರಣದಲ್ಲಿ ಉತ್ತಮವಾದ ಶೌಚಾಲಯ, High Tech Compound ನಿರ್ಮಿಸಲಾಗಿದೆ. ತಮ್ಮ ಗ್ರಾಮದ ಬಡವರ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಲಿ ಅನ್ನೋದು ರೈತ ಪ್ರಕಾಶ್ ಅವರ ಕನಸಾಗಿದೆ.
ಸರ್ಕಾರಿ ಶಾಲೆ ಓದಿದವರು ನಾನು ಕಂಡಂಗೆ ಇವತ್ತು ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ಮೇಷ್ಟ್ರಾಗಿದ್ದಾರೆ, DC ಆಗಿದ್ದಾರೆ. ನಾನು ನಮ್ಮ ಮೌನಳ್ಳಿ ಶಾಲೆ ಓದಿರ್ತಕ್ಕಂಥ ಸರ್ಕಾರಿ ಶಾಲೆ ಇವತ್ತು DC ಆಗಿದ್ದಾರೆ. ನಮ್ಮ ನಿರ್ಮಲಾ ಸ್ವಾಮೀಜಿ ಹೇಳ್ಬಾರ್ದು, ಮೌನಳ್ಳಿ ಶಾಲೆನೇ ಓದಿದ್ದು. ಇವತ್ತವರು ಆ ಉನ್ನತ ಸ್ಥಾನದಾಗಿಲ್ವಾ? ಅದಕ್ಕೆ ಶಿಕ್ಷಣದಲ್ಲಿ ಸರ್ಕಾರಿ ಶಾಲೆ ಚಂದ.